ದಯವಿಟ್ಟು ಕ್ಷಮಿಸಬೇಕು, ನನಗೊಂದಿಷ್ಟು ಶಾರೀರಿಕ ತೊಂದರೆ ಇರೋದ್ರಿಂದ ಕೂತೇ ಮಾತಾಡ್ತೀನಿ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಯಾವತ್ತು ಕುಲಗೋಡು ಗ್ರಾಮದ ಹಿರಿಯರೇ, ಭಾಳ ಜನ ಇದ್ದೀರಿ. ನಾನು 50 ವರ್ಷ ಆಯ್ತು ಯಾದವಾಡ ಬಿಟ್ಟ. ಬಹುಶಃ ಯಾದವಾಡ ಹೋಗಿದ್ರೆ ನಿಮ್ಮೆಲ್ಲರ ಪರಿಚಯ ನನಗಾಗ್ತಿತ್ತು. ನಮ್ಮ ತಮ್ಮ ರಂಗಪ್ಪನ ಅದಾನಲ್ಲ, ಆಗೀಗ ಒಂದಿಷ್ಟು ಒಂಟಗುಡ್ಡವ್ರ ಹೆಸರು ಹೇಳ್ತಾರೆ ಪಾಲಿಟಿಕ್ಸ್ ಒಳಗೆ. ಅವನು ಇದ್ದಿದ್ದರಿಂದ ಒಂಟಗುಡ್ಡವರ ಹೆಸರು, ಪಾಟೀಲ್ ಹೆಸರು, ನಾಯಕರ ಹೆಸರು ಹೇಳ್ತಿರ್ತಾನೆ ಅಷ್ಟೇ. ಇಲ್ಲಿ ಆ ದೃಷ್ಟಿಯಿಂದ ಇಲ್ಲಿ ಭಾಳ ಜನ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕು. ಪ್ರತಿ ವರ್ಷ ಪಾರಿಜಾತೋತ್ಸವವನ್ನು 18 ವರ್ಷ ಆತೇನ್ರಿ, 18 ವರ್ಷದಿಂದ ಮಾಡ್ಕೊಂಡು ಬರಲಾಗ್ತಾ ಇದೆ. ಅದರ ಕರ್ಣಧಾರತ್ವವನ್ನು ಈ ಚಟುವಟಿಕೆಯ ಮೂಲಸ್ತಂಭವಾಗಿ ಅನೇಕ ಜನ ಹಿರಿಯರಿರುವಂತೆ ರಮೇಶ್ ಭಾಳ ಓಡಾಡ್ತಿರ್ತಾರೆ. ರಮೇಶ ಕೌಜಲಗಿ ಇವತ್ತು ನಸಕ್ಲೆ ಫೋನ್ ಮಾಡಿ ಉತ್ಸವದ ಬರಬೇಕು ಅಂತ ತಿಳ್ಕೊಂಡು, ನನ್ನ ಪರಿಸ್ಥಿತಿ ಗೊತ್ತದಪ್ಪ ನಿನಗೆ, ನಾ ಒಂದಿಷ್ಟು ಏಕವಚನದಾಗ ಮಾತಾಡ್ತೀನಿ ಸರಿಗದ, ಇಲ್ಲಪ್ಪ ನನಗೆ ಕಷ್ಟ ಆಗ್ತದೆ ವಾಲ್ಯ ಅಂತಂದೆ. ಬರಲೇಬೇಕು ಬರಲೇಬೇಕು ಅಂತ ತಿಳ್ಕೊಂಡು ಅರ್ಧ ತಾಸು ಒದ್ದಾಡಿದ ಮೇಲೆ ಕೊನೆಗೂ ನಾನು ಬಂದದ್ದು ರಮೇಶನ ಪ್ರೀತಿ, ಅದಕ್ಕಿಂತ ಹೆಚ್ಚಾಗಿ ಕುಲಗೋಡ ತಮ್ಮಣ್ಣನ ಮೇಲಿನ ಭಕ್ತಿಯನ್ನು ನಾನು ಈ ಕುಲಗೋಡಕ್ಕೆ ಇವತ್ತು ಬಂದಿದ್ದೀನಿ. ಕುಲಗೋಡ ತಮ್ಮಣ್ಣ ಪಾರಿಜಾತ ಪಿತಾಮಹ ಅನ್ನುವಂಥ ಬಿರುದನ್ನು ಹೊತ್ಕೊಂಡಿದ್ದಾರೆ. ಒಂದೆರಡು ಮಾತಿನೊಳಗೆ ಹಿಂದಿನ ಪಾರಿಜಾತ ಹೇಗೆ ಹುಟ್ಟುಗೊತ್ತು ಅನ್ನುವಂಥ ಮಾತನ್ನು ಅತಿ ಸಂಕ್ಷಿಪ್ತವಾಗಿ ಒಂದು 2 ನಿಮಿಷ ಹೇಳಿ ಆಮೇಲೆ ಕುಲಗೋಡ ತಮ್ಮಣ್ಣ ವಿಷಯಕ್ಕೆ ನಾನು ಬರ್ತೀನಿ. ಪಾರಿಜಾತ ವಿಷಯ ಮೂಲ ಪುರಾಣದಲ್ಲಿದೆ. ನಾವು ಯಾವುದಕ್ಕೆ ಪಾರಿಜಾತ ಪಾರಿಜಾತ ಅಂತೀವಿ, ಈ ಪಾರಿಜಾತ ದೃಶ್ಯಗಳು ಪುರಾಣ ಮೂಲದಲ್ಲಿ ಸಿಗ್ತವೆ. ವಿಷ್ಣು ಪುರಾಣ ಅಂತ ಬರ್ತದೆ, ಭಾಗವತ ಪುರಾಣ ಅಂತ ಬರ್ತದೆ, ಹರಿವಂಶ ಪುರಾಣ ಅಂತ ಬರ್ತದೆ. ಮೂರು ಮುಖ್ಯ ಪುರಾಣಗಳಲ್ಲಿ ಈ ಪಾರಿಜಾತ ವಿಷಯ ಬರ್ತದೆ.
ಭಾಳ ಹಿಂದ ಸುಮಾರು 1200ರಲ್ಲಿ ಈ ಪುರಾಣದಲ್ಲಿ ಏನು ಬರ್ತದೆ ಪಾರಿಜಾತ ವಿಷಯ, ಇದನ್ನ ಇಟ್ಕೊಂಡು ಉತ್ತರ ಭಾರತದಲ್ಲಿ ಪಾರಿಜಾತ ನಾಟಕವನ್ನು ಬರೆದದ್ದಕ್ಕೂ ಉಲ್ಲೇಖಗಳು ಸಿಗ್ತವೆ. ಉತ್ತರ ಭಾರತದಲ್ಲಿ ಅಲ್ಲಿದ್ದಂಥ ನಾಟಕಗಳು ಹರವಾದಂಥ ಪ್ರಚಾರವನ್ನು ಪಡ್ಕೊಂಡು ಚಾರಣರು ಅಂತ ಬರ್ತಾರೆ. ಅವರು ಹಾಡಿ ಹಾಡಿ ದೇಶದ ತುಂಬ ಈ ಪಾರಿಜಾತದ ವಿಷಯವನ್ನು ಅವರು ಪ್ರಚಾರ ಮಾಡಿದರು. ಇದು ಎಲ್ಲಿಗೆ ಬಂತು ಅಂತಂದರೆ ಪಾರಿಜಾತ ವಿಷಯ ನಾಟಕದ ರೂಪದೊಳಗೆ ಎಲ್ಲಿಗೆ ಬಂತು ಅಂತಂದ್ರೆ ತೆಲುಗು ದೇಶಕ್ಕೆ ಬಂತು. ತೆಲುಗು ದೇಶದೊಳಗೆ ತಪ್ಪು, ತೆಲುಗು ರಾಜ್ಯದೊಳಗೆ ಈ ಸಿದ್ಧೇಂದ್ರ ಯೋಗಿ ಅಂತ ತಿಳ್ಕೊಂಡು ಕೂಚಿಪುಡಿ ನೃತ್ಯವನ್ನು ಮಾಡಿದಂಥ ಒಬ್ಬ ಪ್ರಸಿದ್ಧ ರಂಗ ಕಲಾವಿದ ಇದ್ದ. ಆಮೇಲೆ ಅನೇಕ ಸಂಸ್ಕೃತ ಪ್ರಭಾವದಿಂದ, ನಾಟಕಗಳ ಪ್ರಭಾವದಿಂದ ಅನೇಕ ಪಾರಿಜಾತ ಕೃತಿಗಳು ತೆಲುಗಿನಲ್ಲಿ ಹುಟ್ಕೊಂಡದಕ್ಕೆ ಆಧಾರ ಇವೆ. ನೂರಾರು ಕೃತಿಗಳು ತೆಲುಗಿನಲ್ಲಿ ಹುಟ್ಕೊಂಡಿವೆ, ಗೊತ್ತಿರಲಿ. ಈ ತೆಲುಗಿನಲ್ಲಿ ಏನು ಪಾರಿಜಾತದ ಕೃತಿಗಳು ಹುಟ್ಕೊಂಡು, ಆಟಗಳು ಹುಟ್ಕೊಂಡು, ಸಿದ್ಧೇಂದ್ರ ಯೋಗಿಯಿಂದ ಹುಟ್ಕೊಂಡು ಅವುಗಳ ಪ್ರಭಾವ ನೆರೆಯ ರಾಜ್ಯದ ಮೇಲೆ ಆಯಿತು, ವಿಶೇಷವಾಗಿ ಕರ್ನಾಟಕದ ಮೇಲೆ ಆಯಿತು. ನಮ್ಮ ಮಗ್ಗಲಕ ರಾಯಚೂರು ಸೀಮೆ ಏನಿದೆ, ಕೃಷ್ಣಾ ನದಿ ಆಚೆ ಕಡೆ ಹೋದರೆ ತೆಲುಗು ದೇಶ ಬರ್ತದೆ, ಈಚೆ ಕಡೆ ಬಂದರೆ ಕರ್ನಾಟಕ ಬರ್ತದೆ. ಅಪರಾಳ ತಮ್ಮಣ್ಣ ಅಂತ ತಿಳ್ಕೊಂಡು ಒಬ್ಬ ಇದ್ದ. ಆತ ಏನು ಮಾಡಿದ ಅಂತಂದರೆ ಆ ತೆಲುಗಿನ ಆಟಗಳ ಪ್ರಭಾವವನ್ನು ಪಡ್ಕೊಂಡು ಕಾವ್ಯ ಬರೆದ. ಅವ ಕಾರಣಾಂತರದಿಂದ ಕಾವ್ಯ ಅರ್ಧೋಟಾಯಿತು. ಸಿರುಗುಪ್ಪಿ ಸದಾಶಿವಪ್ಪನ್ನವಂತ ಕಾವ್ಯವನ್ನು ಪೂರ್ತಿ ಮಾಡಿದ. ಅದು ಮೂಲ ಪಾರಿಜಾತ ಕಾವ್ಯದಲ್ಲಿದೆ, ಗೊತ್ತಿರಲಿ. ಈಗೇನು ನೀವು ಹಾಡ್ತೀರಲ್ಲ ಗದ್ಯ ರೂಪದಲ್ಲಿ, ಅದು ಎಲ್ಲ ಪದ್ಯದಲ್ಲಿ ರೂಪದಲ್ಲಿ ಅದು ಇದೆ. ಸುಮ್ಮನೆ ನಿಮಗೆ ಗೊತ್ತಿರಲಿ ಅನ್ನುವಂಥ ಮಾತಿನಿಂದ ನಾನು ಹೇಳ್ತಾ ಇದ್ದೀನಿ.
ನನಗೆ ಒಂದು ಪ್ರಶ್ನೆಯನ್ನು ಅಭ್ಯಾಸ ಎತ್ಕೊಂಡಾಗ ಒಂದು ಪ್ರಶ್ನೆ ಏನು ಬಂತು ಅಂತಂದ್ರೆ, ಒಂದಿಬ್ಬರು ಕಲಾವಿದರು ಆ ತಮ್ಮಣ್ಣ ಈ ತಮ್ಮ ಒಬ್ಬ ಅಳ್ರಿ ಅನ್ನುವಂಥ ಮಾತನ್ನು ಮಾತಾಡಿದ್ರು. ಅಂದ್ರೆ ಏನು, ಅಲ್ಲಿ ದೇವದುರ್ಗ ತಾಲೂಕಿನೊಳಗೆ ಏನು ಅಪರಾಳ ಅದೇ, ಆ ಅಪರಾಳ ತಮ್ಮಣ್ಣ ಕುರುಗೋಡ ತಮ್ಮಣ್ಣ ಇಬ್ರು ಒಬ್ಬರೇ, ಇಬ್ರು ಒಂದೇ ಅನ್ನುವಂಥ ರೀತಿಯೊಳಗೆ ಭಾಳ ಹಗುರಾಗಿ ಮಾತಾಡಿಬಿಟ್ರು. ಅವ್ರು ಹಗುರಾಗಿ ಮಾತಾಡಿದ್ರು ಕೂಡ ನಾನು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡೆ. ಇಷ್ಟೊಂದು ಪಾರಿಜಾತ ಪ್ರಭಾವ ಇದೆ ಕುರುಗೋಡ ತಮ್ಮಣ್ಣಂದು. ಆತನಿಗೆ ಪಾರಿಜಾತ ಪಿತಾಮಹ ಅಂತೀವಿ. ಇಂಥ ಹೊತ್ತಿನೊಳಗ ಇನ್ನೊಬ್ಬ ತಮ್ಮಣ್ಣ ಅವ ಇವ ಇವೆಲ್ಲ ಒಂದೇ ಅಂತಾರಲ್ಲ ಅನ್ನುವಂಥ ಅರ್ಥದಿಂದ ನನಗೆ ಸಮಸ್ಯೆ ಕಾಡಲಿಕ್ಕೆ ಶುರು ಮಾಡ್ತು. ಇದನ್ನ ಭೇದಿಸಬೇಕಾಗಿತ್ತು. ಉಳಿದವರು ನೋಡುವಂಥ ದೃಷ್ಟಿ ಬೇರೆ, ಒಬ್ಬ ಸಂಶೋಧಕ ನೋಡುವ ದೃಷ್ಟಿ ಬೇರೆ ಆಗ್ತದೆ. ನಾನು ದೇವದುರ್ಗ ತಾಲೂಕಿಗೆ ಹೋದೆ, ಅಪರಾಳಕ್ಕೆ ಹೋದೆ. ಹೌದಿಲ್ಲಿ ಒಬ್ಬ ತಮ್ಮಣ್ಣನವಂತ ಇದ್ದ. ಅಪರಾಳಕ್ಕೆ ಪಾರಿಜಾತ ಅಪರಾಳ ಅನ್ನುವಂಥ ಒಂದು ಬಿರುದು ಒಂದು ಕಾಲಕ್ಕಿತ್ತು, ಈಗ ಅಲ್ಲ, ಅದೆಲ್ಲ ಮರೆಯಾಗಿ ಹೋಗ್ಬಿಟ್ಟದೆ ಅಂತ ತಿಳ್ಕೊಂಡು ಒಬ್ಬ ಮಾಲಿ ಪಾಟೀಲ್ ಅನ್ನುವಂಥ ವ್ಯಕ್ತಿ ಹೇಳಿಬಿಟ್ಟ. ಹಾಗಾದರೆ ಇಬ್ಬರು ಅದಾರ ಅನ್ನುವಂಥದ್ದು ನನಗೆ ಪಟಾಸ್ತು. ಇನ್ನೂ ನನಗೆ ಮತ್ತು ಕಲಾವಿದರು ಹೇಳ್ತಾರೆ ಅಂದಮೇಲೆ ನನಗಿನ್ನೂ ಸಂಶಯ ಇತ್ತು. ಒಂದೇ ಟೈಮಿಗೆ ಇಬ್ಬರು ಇದ್ರೆ ಇಬ್ಬರು ಆಕಸ್ಮಿಕ ಒಂದಾದ್ರೆ ಹೆಂಗೆ ಅನ್ನುವಂಥದ್ದು ಕೂಡ ನನಗೆ ಕಾಡಲಿಕ್ಕೆ ಇತ್ತು. ಆ ತಮ್ಮಣ್ಣ ಏನಾರು ಆಕಸ್ಮಿಕವಾಗಿ ಇಲ್ಲಿಗೆ ಬಂದು ನೆಲೆಸಿದ್ರೆ ಇವೆಲ್ಲ ಕಾಡಲಿಕ್ಕೆ ಶುರು ಮಾಡ್ತವೆ ಸಂಶೋಧನೆ ಒಳಗೆ. ಆ ದೃಷ್ಟಿಯಿಂದ ನಾನು ಅನೇಕರನ್ನು ಭೇಟಿ ಆಗಬೇಕಾಯಿತು. ಈ ಕಾಲ ನಿರ್ಣಯಕ್ಕೆ ಮೊದಲು ನಾನು ಕೈ ಹಾಕಿದೆ. ಅಪರಾಳ ಕಾವ್ಯ ಏನದಲ್ಲ, ಆ ಎರಡನೇ ಭಾಗ ಬರೆದಂಥ ಶಿರಗುಪ್ಪಿ ಸದಾಶಿವಪ್ಪ ಕನಕಗಿರಿಯೊಳಗೆ ನಿಂತ್ಕೊಂಡು ಆ ಕಾವ್ಯವನ್ನು ಪೂರ್ತಿ ಮಾಡಿದ್ದಕ್ಕೆ ಉಲ್ಲೇಖ ಇದೆ. ಅಲ್ಲಿ ಹೋದ್ರೆ ಇಲ್ರಿ ನಮಗೇನಾದ್ರು ಏನು ಗೊತ್ತಿಲ್ಲ, ನೀವು ಏನಾರ ನಿಮ್ಗೆ ಭೇಟಿ ಆದರೆ ಒಂದಿಷ್ಟು ವಿಷಯ ಗೊತ್ತಾಗೋದಾದ್ರೆ ಜಯತೀರ್ಥ ರಾಜಪುರೋಹಿತರು ಅನ್ನುವಂಥವ್ರು ಬೆಂಗಳೂರು ಅಂತಾರೆ, ಅವರು ಭೇಟಿ ಆಗ್ರಿ ಅಂತ ತಿಳ್ಕೊಂಡು ನಾನು ಬೆಂಗಳೂರಿಗೆ ಹೋಗಿ ಜಯತೀರ್ಥ, ಅವಾಗ ಅವರು IAS officer, ಅವರಿಗೆ ಭೇಟಿ ಆದೆ. ರಂಗಭೂಪಾಲನ ಆಸ್ಥಾನದಲ್ಲಿ ಒಬ್ಬರು ಇದ್ರು. ಅಥವಾ ರಂಗಭೂಪಾಲ ಏನು ಮಾಡಿದ ಅಂತಂದ್ರೆ, ನಮ್ಮ ಅರ್ಚಕ ಮನೆತನಕ್ಕೆ ಉಂಬಳಿ ಹಾಕಿಕೊಟ್ಟಂಥ ಒಂದು ಕಾಲ ಹೇಳ್ತೀನಿ ಅಂತ ತಿಳ್ಕೊಂಡು ಆ ಕಾಲವನ್ನು ಹೇಳಿದರು. ಅದು 1752 ಶಿರಗುಪ್ಪಿ ಸದಾಶಿವಪ್ಪ ಅನ್ನೋದಕ್ಕೆ ಹೊಂತಿತ್ತು. ಕುಲಗೋಡ ತಮ್ಮಣ್ಣನ ಕುಲಗೋಡಕ್ಕೆ ಬಂದರೆ ಈತನ ಕಾಲ ಎಷ್ಟಿದೆ ಅಂತ 1874 ಇದೆ.
ನಾನು ಜಯತೀರ್ಥ ರಾಜಪುರೋಹಿತರಿಗೆ ಭೇಟಿಯಾಗಿ ಕುಲಗೋಡ ಅಲ್ಲ ತಪ್ಪು, ಅಪರಾಧ ತಮ್ಮಣ್ಣ ಕಾಲ 1700 ಆದರೆ, ಅಂದರೆ ಶಿರಗುಪ್ಪಿ ಸದಾಶಿವಪ್ಪನಿಗಿಂತಲೂ ಹಿಂದೆ 50 ವರ್ಷ ನಾವು ಹಿಡಿದ್ರೆ 1700 ಅಲ್ಲಿ ಅಪರಾಧ ತಮ್ಮಣ್ಣ ಕಾಲ ಆದರೆ ಕುಲಗೋಡ ತಮ್ಮಣ್ಣ ಕಾಲ 1874 ಆಗ್ತದೆ. ಇದನ್ನು ನಾನು ಕನ್ಫರ್ಮ್ ಮಾಡ್ಕೋಬೇಕಾಗಿತ್ತು. ಕುಲಗೋಡಕ್ಕೆ ಬಂದ ದುರ್ದೈವದಿಂದ ಅವರಿಬ್ಬರು ಇಲ್ಲೀಗ. ತೇಗೂರು ಡಾಕ್ಟರ್ ಇದ್ರಲ್ಲ, ಕಾಳಪ್ಪ ತೇಗೂರು ಮತ್ತು ಗಂಗಾಧರ್ ಬಡಿಗೆ, ಅವರಿಬ್ಬರು ನನಗೆ ಬಹಳ ಸಹಾಯ ಮಾಡಿದರು. ಕಾಳಪ್ಪನವರು ಒಂದು ಮಾತು ಹೇಳಿದರು, ಸರ್ ನೀವು ಕುಲಗೋಡಕ್ಕೆಲ್ಲ ಬಂದಿರಿ, ನಮ್ಮ ತಂದೆಯವರೊಂದು ಮಾತು ಹೇಳ್ತಿದ್ರು, ಕುಲಗೋಡು ತಮ್ಮಣ್ಣನ ಅನ್ನುವಂಥ ಹೆಸರ ಎಲ್ಲ ಅದೇ ಕುಲಗೋಡದೊಳಗ. ಹನುಮಂತೇವ್ರ ಗುಡಿ ಎದುರಿಗೆ ಒಂದು ಮೂರ್ತಿ ಅದ, ಆ ಮೂರ್ತಿ ತಮ್ಮಣ್ಣಪ್ಪಂದು ತಮ್ಮಣ್ಣಪ್ಪಂದು ಅಂತ ತಿಳ್ಕೊಂಡು ಅನೇಕ ಜನ ಹೇಳ್ತಾರೆ. ನಮ್ಮ ತಂದೆಯವರು ಕೂಡ ಆ ಮಾತನ್ನು ಹೇಳ್ತಿದ್ರು. ಮತ್ತಾರು ಹೇಳ್ತಾರೋ ಅಂತಂದ್ರೆ, ನಮ್ಮ ತಂದೆಯವ್ರನ್ನ ಬಿಟ್ಟರೆ ಇಲ್ಲಿ ಯಾರು ಹೇಳ್ತಿದ್ದಿಲ್ರಿ, ನನಗೇನು ಅದು ಕಿವಿಗೆ ಬಿದ್ದಿಲ್ಲ ಅಂತ ತಿಳ್ಕೊಂಡು ಗಂಗಾಧರ ಬಡಿಗೆಯವರು ಕೂಡಿದ್ರು. ಅವರಿಗೆ ಇವರಿಬ್ಬರಿಗೂ ಈ ಕಲೆಯ ಬಗ್ಗೆ ಆಸಕ್ತಿ ಇತ್ತು, ಕುಲಗೋಡ ಬಗ್ಗೆ ಆಸಕ್ತಿ ಇತ್ತು, ತಮ್ಮಣ್ಣ ಬಗ್ಗೆ ಆಸಕ್ತಿ ಇತ್ತು. ನಾವು ಮೂರು ಮಂದಿ ಕೂಡ್ಕೊಂಡು ಈ ತಮ್ಮಣ್ಣನ ಗುಡಿಗೆ ಬಂದ್ವಿ. ತಪ್ಪು, ಹನುಮಂತೇವ್ರ ಗುಡಿಗೆ ಬಂದಿದ್ವಿ. ಅಲ್ಲೇ ನೋಡ್ರಿ, ಅದೇ ನೋಡ್ರಿ, ಅದೇನು ಮ್ಯಾಲ ಐತಿಲ್ಲ, ಅದೇ ತಮ್ಮಣ್ಣ ಮೂರ್ತಿ ಅಂತ ತಿಳ್ಕೊಂಡು ನಮ್ಮ ತಂದೆಯವರು ಹೇಳ್ತಿದ್ರು. ಎಷ್ಟೇ ಇಷ್ಟೊಳಗಿದ್ರು ಕುಲಗೋಡ ತಮ್ಮಣ್ಣ ಅದೇನಾರು ಹೇಳ್ತಾ ಇದ್ರೇನು ಅಂತಂದೆ. ಏ ನಮಗೆ ಅದೇನು ಗೊತ್ತಿಲ್ಲ ಅಂದ್ರು ಕಾಳಪ್ಪ. ನಮಗೆ ಅದೇನು ಗೊತ್ತಿಲ್ಲ ಗಂಗಾಧರ್, ನಿಮಗೆ ಏನಾರು ಗೊತ್ತದ? ನಮಗೂ ಏನು ಗೊತ್ತಿಲ್ಲ ರೀ, ಇಲ್ಲಿ ಯಾರು ಹೆಸರು ಹೇಳ್ತಾರೇನೋ. ತಮ್ಮಣ್ಣ ಎಷ್ಟೇ ಇಷ್ಟೊಳಗೆ ನನಗೆ ಅದು ಬೇಕಾಗಿತ್ತು, ಕುಲಗೋಡ ತಮ್ಮಣ್ಣ ಬೇರೆ ಅಪರಾಧ ತಮ್ಮಣ್ಣ ಬೇರೆ ಅಲ್ಲ ಅಂತ ತಿಳ್ಕೊಂಡು ಕಲಾವಿದ ಹೇಳುವಂಥ ಮಾತನ್ನು ನಾನು ಒಡಿಬೇಕಾಗಿತ್ತು. ಎಷ್ಟೇ ಈಶ್ವರ ಇದ್ದ ಕುಲಗೋಡ ತಮ್ಮಣ್ಣ ಅಂತ ಕೇಳಿದ್ರೆ ನಮಗೇನು ಗೊತ್ತಿಲ್ರಿ ಅಂತ ತಿಳ್ಕೊಂಡು ಅಂದರು. ಆ ಕುಲಗೋಡ ತಮ್ಮಣ್ಣನ ಪೀಠದ ಕೆಳಗ ನನಗೇನೋ ಸಂಶಯ ಬರಾಕತ್ತು. ಅದನ್ನು ಒರೆಸಿದೆ. ಮ್ಯಾಲಂತ ಯಾರೋ ಒಬ್ಬರು ಅದನ್ನು ಒರೆಸಿದ್ರು, ಸ್ವಚ್ಛ ಮಾಡುವಂತಂದೆ. ಕುಲಗೋಡ ತಮಾಪ ತಮಾಪ ತಮ್ಮಣ್ಣಪ್ಪ ಅಲ್ಲ, ತಮ್ಮಪ್ಪ ಅಲ್ಲ, ತಮಾಪ ಮೂರ್ತಿ ಕ್ರಿಸ್ತಶಕ 1874 ಅಂತ ತಿಳ್ಕೊಂಡು ಇದ್ದದನ್ನೇ ನನ್ನ ಪಟಾಸ್ತು ಅಲ್ಲಿ. ಹಾಗಾದರೆ ಕುಲಗೋಡ ತಮ್ಮಣ್ಣಪ್ಪ ಇದೇ ಊರವ, ಇದೇ ಕುಲಗೋಡದವ, ಇವನೇ ಪಾರಿಜಾತ ಪಿತಾಮಹ ಅನ್ನುವಂಥದ್ದು ಆವತ್ತು ನನಗೆ ಕನ್ಫರ್ಮ್ ಆಯ್ತು.
ನಾನು ಅವತ್ತು ಎಷ್ಟು 1979ನೇ ಇಸ್ವಿಯೊಳಗೆ ಒಂದು ದಿವಸ ಇಲ್ಲಿ ಬಂದಿದ್ದೆ. 78ರೊಳಗೆ ನಾನು ರಿಜಿಸ್ಟ್ರೇಷನ್ ಮಾಡಿಕೊಂಡೆ, 78ರೊಳಗೆ ಇಲ್ಲಿ ಬಂದಿದ್ದೆ. ಈಗ ನನಗೆ ತಮ್ಮಣ್ಣ ಬಗ್ಗೆ ಕನ್ಫರ್ಮ್ ಆತು. ಆತ ಮುಂದೆ ನಾನು ಅಭ್ಯಾಸ ಮಾಡ್ತಾ ಮಾಡ್ತಾ ಆ ತಮ್ಮಣ್ಣಪ್ಪ ಬರೆದದ್ದು ಕಾವ್ಯದಲ್ಲಿ, ಈ ತಮ್ಮಣ್ಣಪ್ಪ ಬರೆದದ್ದು ಬಯಲಾಟದ ರೀತಿ ಅನ್ನುವಂಥ ರೀತಿ ನನಗೆ ಕನ್ಫರ್ಮ್ ಆಯ್ತು. ಒಮ್ಮೆಗೇನೆ ಕಾವ್ಯ ಇದು ನಾಟಕ ಮಾಡೋದಿಲ್ಲ ಯಾರು, ಸಾಧ್ಯ ಇಲ್ಲ. ಅದಕ್ಕೊಂದು ಹಿನ್ನೆಲೆ ಬೇಕಾಗ್ತದೆ. ನಾ ಇವತ್ತು ಸಾಹಿತ್ಯ ಪ್ರವೇಶ ಮಾಡ್ತೀನಿ ಅಂತ ನಮ್ಮ ತಂದೆನೋ ತಾಯಿನೋ ಗುರುಗಳು ಯಾರೋ ಇರ್ತಾರೆ. ಒಬ್ಬ ಕಲಾವಿದ ಕಲಾಕ್ಷೇತ್ರವನ್ನು ಆತ ಸೇರ್ತಾನೆ ಅಂತ ಹಿಂದೆ ಪ್ರೇರಣಾ ಶಕ್ತಿ ಇರ್ತದೆ. ಆ ರೀತಿಯೊಳಗೆ ಈ ತಮ್ಮಣ್ಣಪ್ಪ ಹೇಗಿದ್ದ ಅನ್ನೋದು ನನಗೊಂದಿಷ್ಟು ಕಾಡ್ಲಿಕ್ಕತ್ತು. ಆದರೆ ಕಾಳಪ್ಪ ಒಂದು ಮಾತನ್ನು ಹೇಳ್ತಿದ್ದ, ಹೇಳಿದ್ರು ಅವತ್ತು. ಏನು ಅಂತಂದ್ರೆ, ನಮ್ಮ ತಂದೆ ಅಲ್ಲ, ನಮ್ಮ ಅಜ್ಜ ಕುಲಗೋಡ ತಮ್ಮಣ್ಣಪ್ಪ ಆಟ ಆಡ್ತಿದ್ದ ಅನ್ನುವಂಥದ್ದನ್ನು ಹೇಳಿದ್ದಾರೆ ಅನ್ನುವಂಥ ಮಾತನ್ನು ನನಗೆ ಕಿವಿಗೆ ಬಿದ್ದದೆ. ಅಷ್ಟೇ ಅಲ್ಲ, ಅವ ಹೆಂಗ ಪಾತ್ರಧಾರಿಯಾಗಿ ಭಾಗವತನಾಗಿ ಪಾತ್ರ ವಹಿಸ್ತಿದ್ದ ಆ ಮಾತುಗಳನ್ನು ಹಿಡ್ಕೊಂಡು ಅದನ್ನು ಅಭಿನಯಿಸಿ ತೋರಿಸ್ತಿದ್ದ ನಮ್ಮ ಅಜ್ಜ ನಾನು ಸಣ್ಣಾಗಿರ್ತ ಅದನ್ನು ನಾನು ನೋಡಿದ್ದೀನಿ ಅನ್ನುವಂಥ ಮಾತನ್ನು ಕಾಳಪ್ಪ ಹೇಳಿದರು. ನನಗೆ ಮತ್ತೆ ಇನ್ನೂ ಒಂದಿಷ್ಟು ಇದನ್ನು ಭೇದಿಸಬೇಕು ಅಂತ ಅನ್ನಿಸ್ತು. ಇದೇ ಭಾಗದವರು ಬೆಟಗೇರಿ ಟೀಚರ್ಮರು ಅವಾಗ ಧಾರವಾಡದೊಳಗಿದ್ದರು, ಆನಂದ ಕಂದ್ರು, ಬೆಟಗೇರಿ ಟೀಚರ್ಮ ಆನಂದ ಕಂದ್ರು. ಧಾರವಾಡಕ್ಕೆ ಹೋದೆ. ಸರ್, ನಿಮಗೆ ಕುಲಗೋಡ ತಮ್ಮಣ್ಣಪ್ಪನ ಬಗ್ಗೆ ಏನಾದರೂ ಗೊತ್ತದ ಏನು ಅಂತಂದ್ರು. ಗೊತ್ತದ ಅಂದರು. ನನಗೆ ಭಾಳ ಸಂತೋಷ ಆದ ಅವತ್ತ, ಗೊತ್ತೈತೆ ಅಂತಂದ್ರೆ. ಏನು ಅಂತಂದ್ರೆ, ಕುಲಗೋಡ ತಮ್ಮಣ್ಣಪ್ಪ ಸಣ್ಣಾಗಿರ್ತಾನು ಒಂಥರ ಮುಗ್ಧನಾಗಿದ್ದ, ಅಷ್ಟೇ ಕಲೆಯಲ್ಲಿ ಆಸಕ್ತನಾಗಿದ್ದ. ಅವ ಎಷ್ಟು ಎಂಥ ಕಲಾವಿದ ಅಂತಂದ್ರೆ, ಸಣ್ಣಾಗಿರ್ತಾನೆ, ಆತನಿಗೆ ಮಂದಿ ಅನುಕರಣೆ ಮಾಡುವಂಥ ರೀತಿ ಗೊತ್ತಿತ್ತು, ನಟನೆ ಮಾಡುವಂಥ ರೀತಿ ಗೊತ್ತಿತ್ತು. ಸಣ್ಣಾಗಿರ್ತಾನೆ. ಅವ್ರ ಅಪ್ಪನ ಹತ್ರ ಹೋಗಿ ಹೆಳವನ ವೇಷ ಹಾಕೊಂಡು ಬಂದ ಕುಲಗೋಡ ತಮ್ಮಣ್ಣಪ್ಪ. ಹಾಕೊಂಡು, ದಯವಿಟ್ಟು ಹಿಂದಿನವರು ಮಾತಾಡಬೇಡ್ರಿ, ತಮ್ಮ ಅಪ್ಪನ ಎದುರಿಗೇನೆ ಅವ್ರ ಮನೆತನ ಇಷ್ಟೆಲ್ಲ ಹೇಳಿಬಿಟ್ಟ. ಅವ್ರ ಅಪ್ಪ ಮೊದಲು ಗೊತ್ತಿರ್ತಿಲ್ಲಂತೆ ತಮ್ಮಣ್ಣಪ್ಪನ ಅಪ್ಪಗ.
ಇನ್ನು ಅಡ್ಚಿ ವೇಷ ಕಟ್ಟಿದ ಮೇಲೆ ಎಲೆ ನೀ ಏನು ಅಂತ ತಿಳ್ಕೊಂಡು ಬಡಿಯಾಕ ಹೋದರು. ಅಮ್ಮ ನಪ್ಪ ನಕ್ಕೋತ ಓಡಿ ಹೋದ ಅಂತ ತಿಳ್ಕೊಂಡು ಇದನ್ನು ನಾನು ಕೇಳಿದ್ದೀನಿ ಅನ್ನುವಂಥ ಮಾತನ್ನು ಬೆಟಗೇರಿ ಅವರು ಹೇಳಿದರು. ಹಾಗಾದರೆ ಕಲಾವಂತನಾಗಿದ್ದ, ವೇಷ ಧರಿಸಬಲ್ಲಂಥ ವ್ಯಕ್ತಿಯಾಗಿದ್ದ ತಮ್ಮಣ್ಣಪ್ಪ ಅನ್ನುವಂಥದ್ದು ಕನ್ಫರ್ಮ್ ಮಾತು. ಹೀಗೆ ಒಂದು ವಿಷಯ ಗೊತ್ತಿರಲಿ, ತಮ್ಮಣ್ಣಪ್ಪ ಖಂಡಿತವಾಗಿಯೂ ಆ ಆಟ ಏನು ಕಾವ್ಯದೊಳಗೈತೆ ಅಂತ ತಿಳ್ಕೊಂಡು ಅನ್ಯ ಅಲ್ಲ, ನಾ ಮತ್ತೆ ಅಲ್ಲಿಗೆ ಹೋಗ್ತೀನಿ. ಕಾವ್ಯದೊಳಗೆ ಏನೈತಲ್ಲ ಆ ಪಾರಿಜಾತ ಕಾವ್ಯವನ್ನು ಆತ ಓದಿದ್ದಾನೆ. ಯಾಕಂದ್ರೆ ತಮ್ಮಣ್ಣಪ್ಪಗೆ ಕವಿತ್ವ ಶಕ್ತಿ ಇತ್ತು, ಜಾವಳಿ ಪದ್ಯ ಬರೆದದ್ದ ಅನ್ನೋದಕ್ಕೆ ಉಲ್ಲೇಖ ಇದೆ. ಆ ತಮ್ಮಣ್ಣಪ್ಪ ಅನೇಕ ಈ ಪದ್ಯಗಳನ್ನು ಬರೆದಿದ್ದಾನೆ, ಜಾವಳಿ ಪದ್ಯಗಳನ್ನು, ಶೃಂಗಾರಪೂರಿತವಾದಂಥ ಪದ್ಯಗಳು, ಅವು ಭಕ್ತಿಯನ್ನು ಸುರಿಸ್ತವೆ. ಶೃಂಗಾರದ ಪದ್ಯಗಳು ಭಕ್ತಿಯನ್ನು ಹೇಳ್ತವೆ. ಇರಲಿ, ಅದನ್ನು ಮತ್ತೆ ನಾ ಹೇಳಲಿಕ್ಕೆ ಹೋಗೋದಿಲ್ಲ. ಹೀಗೆ ಕವಿತ್ವವನ್ನು ಬರೆದಂಥ ತಮ್ಮಣ್ಣಪ್ಪ, ಅಭಿನಯವನ್ನು ಮಾಡಬಲ್ಲಂಥ ತಮ್ಮಣ್ಣಪ್ಪ, ಈತ ನಾಲ್ಕು ಮಂದಿಯನ್ನು ಕಟ್ಕೊತಾನೆ. ಹುಕ್ಕೇರಿ ಸಿದ್ದರಾಮಪ್ಪ, ಯಾದವಾಡ ಮಲಕಪ್ಪ, ಕೌದುಲೆ ನಿಂಗವ್ವ, ಕುಲಗೋಡ ನೀಲವ್ವ, ಈ ನಾಲ್ಕು ಮಂದಿನ ಕಟ್ಕೊಂಡ ಮೊದಲ. ಎದಕ್ಕಂತ ನಾವು ಪಾರಿಜಾತ ಮಾಡೋಣ ಬರ್ರಿ ಅಂತ ತಿಳ್ಕೊಂಡು.